ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಪಟ್ಟಣದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಬಿಡುಗಡೆಯಾಗಿರುವ 5 ಕೋಟಿ ರೂ.ಗಳ ಅನುದಾನವನ್ನು ಬಳಸಿಕೊಂಡು ಪಟ್ಟಣದಲ್ಲಿ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡುವಂತೆ ಸಂಸದ ಸುನೀಲ್ ಬೋಸ್ ಪುರಸಭೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬಹು ನಿರೀಕ್ಷಿತ ಎಣ್ಣೆ ಮಿಲ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುರುವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಟಿ.ನರಸೀಪುರ ಪಟ್ಟಣದ ಆಯಿಲ್ ಮಿಲ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಬಹು ವರ್ಷದಿಂದಲೇ ಆಗಬೇಕಿತ್ತು. ಅನಿವಾರ್ಯ ಕಾರಣಕ್ಕೆ ಕಾಮಗಾರಿಗೆ ಚಾಲನೆ ದೊರಕಿರಲಿಲ್ಲ. ಈಗ ಕ್ಷೇತ್ರದ ಶಾಸಕರು, ಸಚಿವರಾದ ಮಹದೇವಪ್ಪ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಟ್ಟಣದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ 5 ಕೋಟಿ ರೂ ಅನುದಾನ ಬಿಡುಗಡೆ ಮಾಡಿರುವ ಹಿನ್ನೆಲೆಯಲ್ಲಿ ತ್ವರಿತವಾಗಿ ಕಾಮಗಾರಿ ಆರಂಭಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿಕೊಡುವಂತೆ ಅಧಿಕಾರಿಗಳಿಗೆ ಆದೇಶಿಸಿದರು.
ಪೂಜೆ ಮಾಡಿದ್ರಿ, ಊಟ ಐತಿರಿ.
ಅದು ಕೇಳಿ.
ತಗೊಳ್ಳಿ, ಕೊಡಿ. ಕೊಟ್ಟಿಲ್ವಾ ನೀವು? ಒಂದು ಕಾಪಿ ಇಲ್ವಾ?
ಇಲ್ಲ, ಇಲ್ಲ, ಇನ್ನೂ ಕೊಟ್ಟಿಲ್ಲ.
ಮತ್ತೆ ಹೆಂಗಪ್ಪ ಇದು? ರೋಡ್ ಮಾಡೋದು ಯಾವತ್ತಪ್ಪ? ಸರಿ ಸರ್, ಅದನ್ನೇ ಮಾಡಕ್ಕೋಸ್ಕರವಾಗಿ ಇವ್ರ ಕೈನಲ್ಲಿ ಅದು ಇರ್ಬೇಕಲ್ಲ ರಾಘು, ಇದೆಯಾ? ಅವ್ರಿಗೆ ಸುಳ್ಳು ಮಾಹಿತಿ ಹೇಳೋದು ಬೇಡ. ಯಾಕಂದ್ರೆ ಸಾರ್ವಜನಿಕರು MP ಅವ್ರು ಬಂದಿದ್ರು, ಅವ್ರು ಹೇಳ್ಬಿಟ್ಟು ಮಾಡ್ಬಿಟ್ಟು ಹೊಟ್ಟೋದ್ರು ಅನ್ನೋ ವ್ಯವಹಾರ ಬೇಡ, ಕೆಟ್ಟ ಹೆಸರಾಗೋದು ಬೇಡ. ಈಗಾಗಲೇ ಜನಾರ್ದನ್ ಅನ್ನೋರ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಕೊಟ್ಟಂತ ಕೆಲಸ ಕೂಡ ಆಗಿಲ್ಲ. ಈಗ ಇಲ್ಲಿ ಕಾಂಟ್ರಾಕ್ಟ್ ಯಾರು ಅನ್ನೋದು ಗೊತ್ತಿಲ್ಲ. ಆ ಕಾಂಟ್ರಾಕ್ಟ್ ಬಂದು ನಿಂತ್ಕೊಂಡು ಸ್ವಾಮಿ ಹಿಂಗಿದೆ ಹಿಂಗಿದೆ ಅಂತ ಹೇಳ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಅದಕ್ಕೆ ಇಲ್ಲ, ಅದಕ್ಕೆ ಹೇಳ್ತೀನಿ. ಆ್ಯಕ್ಚುಲಿ ಇವತ್ತು ಇದು ಪೂಜೆ ಇರಲಿಲ್ಲ, ಕೇಳಿ ಹೇಳ್ತೀನಿ. ನಮಗೆ ದಿಶಾ ಮೀಟಿಂಗ್ ಇತ್ತು ನಗರ. ನಮಗೆ ಇದೊಂದು ಯಾರೋ PWD engineer ಬಂದು ಇದೊಂದು ಮಾಡಿಕೊಟ್ಬಿಡೋಣ ನಮಗೆ ಅಂತಂದರು. ನಮ್ಮ ಕಾಂಪೌಂಡ್ದು ಆಫೀಸ್ಗೆ ನಮ್ಮ ಇಲ್ಲಿರೋರು ಹಣ ರೋಡ್ ತುಂಬ ಇದಾಗ್ಬಿಡೈತೆ. ನಾನು ಡೆಲ್ಲಿಗೆ ಶನಿವಾರ ಹೋದರೆ ಬರೋದು ಏಪ್ರಿಲ್ 5.
ಸರಿ.
ಅಸೆಂಬ್ಲಿ ಸೆಷನ್ ನಮಗೆ ಪಾರ್ಲಿಮೆಂಟು. ಅಲ್ಲಿ ಗಂಟೆ ಲೇಟಾಗಿ ಹೋಯ್ತು. ನಾನು ಗುದ್ಲಿ ಪೂಜೆ ಮಾಡೋದು ಸಡನ್ನಾಗಿ ಫಿಕ್ಸ್ ಮಾಡಿದ್ದು. ಇದು ಏಜೆನ್ಸಿ ಓಪನ್ ಆಗಿ ಅದರಿಂದ ಪೂಜೆ ಮಾಡಿಸ್ಬಿಡಿ, ನಾವು ಮಾಡಿಸ್ಕೊತೀವಿ ಅಂತ ನಮ್ಮ ಹುಡುಗರುಗಳೇ ಬಂದು ಏನಪ್ಪ ಬಂದು ಹೇಳಿಗೆ ಅಲ್ಲ, ಕೇಳಿ ಕೇಳಿ ಒಂದು ನಿಮಿಷ.
ಸರ್, ಸರ್, ಒಪ್ಕೊಂಡು ಹೇಳ್ಬಿಡಿ ಸರ್.
ಸಡನ್ನಾಗಿ ಇಟ್ಟೆ, ಬಟ್ ನೀ ಹೇಳಂಗೆ ನಾವು ಇಟ್ಟ ಮೇಲೆ ಇದೇನು, ಎಷ್ಟು ಎಸ್ಟಿಮೇಷನ್ ಏನಾಗೈತೆ, ಎಷ್ಟು ಅವಧಿ ಕೊಟ್ಟವ್ರೆ ಅದು ತಗೊಂಬರ್ಬೇಕು ಇವರು.
ಹೌದು ಅಲ್ವೇ ಸರ್?
ಇದು UGDದು ಇಲ್ಲಾಂದ್ರೆ ಈ ರೋಡ್ದಾರ ನಂಗೆ ತಂದು ಹೀಗಿದೆ ಪ್ರಾಬ್ಲಮ್, ಏನು ಹೇಳ್ತಾರೆ, ಇದಕ್ಕೆ ಏನು ಮಾಡಿದ್ರು ಆಲ್ಟರ್ನೇಟಿವ್ ಹೇಳ್ಬೇಕು ಇವರು.
ಇದೆ ಹೇಳ್ಬೇಕು ಅಲ್ವೇ ಸರ್?
ಅದನ್ನ ಒಪ್ತೀನಿ.
ಈಗ ಏನಾಗಿದೆ ಅಂದ್ರೆ ಸರ್, ಆಮೇಲೆ ಇನ್ನೊಂದು
ಒಬ್ಬರು ಅಲ್ಲಲ್ಲ, ಒಬ್ರು MP ಬರ್ತಾರೆ ಅಂದರೆ ನೀವು ಹೇಳ ಹಿಂಗೆ ಹಿಂಗೆ ಉಜ್ಜೋದು ಹಿಂಗೆ
ಹೆಂಗೆ
ತಗೊಂಡದು ಏನೈತೆ, ಇದೇನು ಎಸ್ಟಿಮೇಟ್ ಏನೈತೆ ಸರ್, ಇಷ್ಟು ಮಂತ್ ಡ್ಯೂರೇಷನ್ ಕೊಟ್ಟಿದ್ದೀವಿ. ಇದು ಏನು, ನಾವು ಏನು ವರ್ಕ್ ನೇಚರ್ ಏನು ಅದನ್ನ ಹೇಳ್ಬೇಕು ನೀವು.
ಅಲ್ಲ, ನಿಮಗೆ ಒಂದು ಕಾಪಿ ಕೊಟ್ಟು ಕಳಿಸ್ಬೇಕು. ನೀವು ಅಲ್ಲಿ ಡೆಲ್ಲಿಗೆ ಹೋದಾಗ ಕೂತ್ಕೊಂಡಾಗ ಅದನ್ನ ನನ್ನ ಕ್ಷೇತ್ರದಲ್ಲಿ ಹಿಂಗ್ ನಡೀತಾ ಇದೆ ಅಂತ ತಾವು ನೋಡ್ತೀರಿ. ಈಗ ಏನು ಇದೆ, ನೀವು ನಾವು ಆಮೇಲೆ ಕೊಡ್ತೀನಿ ಸರ್, ಎಸ್ಟಿಮೇಟ್ ಅಲ್ಲಿದೆ ಇಲ್ಲಿದೆ ಅಂದ್ರೆ ಅದೇನು ಸರಿ ಬರೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಜನ ನಿಮಗೆ ಬೈಯಲ್ಲ, ಸಾಹೇಬ್ರು ಬೈತಾರೆ. ಬಂದ್ರು ಮಾಡ್ಬಿಟ್ಟು
ಯಾರೇ ಆಗಲಿ ಆಫೀಸರ್ಸು ಒಂದು ಪೂಜೆ ಅಂತ ಬಂದಾಗ ನಾವು ಕೇಳಿದಾಗ ಅದು ಇದಿರ್ಬೇಕಲ್ರಿ, ಇನ್ಫಾರ್ಮೇಷನ್ ಇರ್ಬೇಕಲ್ರಿ, ಡಾಕ್ಯುಮೆಂಟ್ ಆನ್ ರೆಕಾರ್ಡ್ಸ್ ಇರ್ಬೇಕಲ್ಲ. ಈಗ ನೀವು ಅಂದ್ರೆ ಸರ್ ನನ್ನ ಜವಾಬ್ದಾರಿ ಅಂತ ಅಂದ್ಬಿಟ್ರಿ, ಎಲ್ಲರಿಗೂ ಆಯಿತು. ಅದಾದ್ಮೇಲೆ
ಕೆಲಸ ತಗೊಂಡು ಅವನು ಬಂದು ಅವನು ಕರೆಸಿ ಕರೆಸಿಲ್ಲ.
ಸರ್, ವಿಳಂಬ ಆಗ್ತಿರೋದು ಏನಕ್ಕೆ ಅನ್ನೋದೇ ಎಲ್ಲ ಇದೆ ಸರ್. ವಿಳಂಬ ಯಾಕೆ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಸಾರ್ವಜನಿಕರಿಗೆ ಏನು ಕೊಡ್ತೀರಾ ಸರ್ ಅವರು?
ಏ ಇಂಜಿನಿಯರ್ ಎಲ್ಲೋದ್ರು?
ಮೇಡಮ್, ಎಷ್ಟು ದಿನದಲ್ಲಿ ಕೆಲಸ ಆಗುತ್ತೆ ಹೇಳಿ ಮೇಡಮ್. ಅವ್ರು ಯಾವಾಗ ಬರೋದು ಮೇಡಮ್? ಯಾವಾಗ?
ಈಗ ಈ ರೇಂಜ್ ಫಿಕ್ಸ್ ಆಗಿದೆ. ಆಮೇಲೆ ರೋಡ್ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಮತ್ತೆ.
10 ಕೋಟಿ 80 ಲಕ್ಷ ಹೇಳ್ತಾರ ನೀವು.
10 ಕೋಟಿ ಸಪರೇಟ್ ಆಗಿ ಬಂದಿದೆ KDFC.
ಅಲ್ಲ, ಈ ನಂಜನಗೂಡು ರೋಡ್ ಅಂತ ಸೇರ್ಸಿದ್ರೆ ಅದರಲ್ಲಿ ಕನ್ಫ್ಯೂಸ್ ಮಾಡಬೇಡಿ. ನಂಜನಗೂಡು ರೋಡ್ ಅಂತ ಸೇರ್ಸಿದಾರೆ ಮೇಡಮ್. ನೀವು ಹೇಳ್ತಾ ಇದ್ರಲ್ಲ ಈಗ, ಅದು ನಂಜನಗೂಡು ರೋಡ್ ಅಂತ ಸೇರ್ಸಿದಾರೆ ಹೇಳಿ ಫಸ್ಟ್.
ಆ ರೀತಿ ಇದ್ರೆ ಸಾಹೇಬ್ರ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ.
ಸರ್, ಇಲ್ಲಿ ಜನ ಏನ್ ಹೇಳ್ತಾರೆ ಅಂದ್ರೆ, ಜನಪ್ರತಿನಿಧಿಗಳು ಮತ್ತೆ ಮುಖ್ಯ ಅಧಿಕಾರಿಗಳ ಒಂದು ಕೋಆರ್ಡಿನೇಷನ್ ಇಲ್ಲದೆ ನಾವು ಕಷ್ಟ ಅನುಭವಿಸ್ತಾ ಇದೀವಿ
ಅನುಭವಿಸ್ತಿಲ್ಲ.
ಅನ್ನೋದು ಸರ್ ಜನಗಳ ಆರೋಪ ಸರ್. ಇದು ಸಾರ್ವಜನಿಕರ ಆರೋಪ ಇದು. ಇವರು ಒಟ್ಟಾರೆ ಇವರು ಅಧಿಕಾರಿ ವರ್ಗ ಮತ್ತೆ ಜನಪ್ರತಿನಿಧಿಗಳು ಸೇರಿ ಒಂದು ಒಳ್ಳೇದ್ ಮಾಡ್ಕೊಡ್ಬೇಕು ಅನ್ನೋದು.
ನೀವು ಮಾಡಿಸ್ತೀರಾ ಇಲ್ಲ ಪಬ್ಲಿಕ್ ಮಾಡ್ಕೋಬೇಕಾ? ಅದನ್ನ ನೇರವಾಗಿ ಹೇಳಿ. ಆಮೇಲೆ ನಾವು ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಕೂತ್ಕೊಳ್ಳೋದಲ್ಲ.
ಮನೆ ಮನೆಯವರು ಪೈಪ್ ಹಾಕೊಳ್ಳಿ, ನಾವು ರೋಡ್ಗೆ ಕನೆಕ್ಷನ್ ಕೊಡ್ತೀವಿ.
ಈಗ ಆಲ್ರೆಡಿ ಪೈಪ್ ಐತೆ ಕಣ್ರಿ.
ರಾಘು, ರಾಘು, ರಾಘು,
ಬಹು ನಿರೀಕ್ಷಿತ ಒಂದು ಕೆಲಸ ಇದು. ಯಾಕೆಂದರೆ ಇದು ನಂಜನಗೂಡು ಮತ್ತು ಕೊಳ್ಳೇಗಾಲ ಮುಖ್ಯ ರಸ್ತೆಗೆ ಹಾದು ಹೋಗುವಂಥ ಒಂದು ರಸ್ತೆ, ಭಾಳ ವಾಹನಗಳ ದಟ್ಟಣೆ ಇರುವಂಥ ರಸ್ತೆ. ಇಲ್ಲಿ ಪ್ರತಿ ಸಲ ಇಲ್ಲಿರುವಂಥ ರಸ್ತೆ ಬದಿಯಲ್ಲಿರುವಂಥ ಮನೆಗಳಿಗೆ ಪ್ರತಿದಿನ ಆ ವಾಹನಗಳು ಓಡಾಡುವ ಸಂದರ್ಭದಲ್ಲಿ ಆ ಧೂಳುಗಳು ಮನೆಗಳಿಗೆ ಹೋಗಿ ಊಟ ಮಾಡಬೇಕಾದ್ರೆ ಅಲ್ಲೆಲ್ಲ ಇದಾಗಿ ಎಷ್ಟೋ ಜನ ಅನಾರೋಗ್ಯಕ್ಕೆ ಈಡಾಗಿರುವಂಥ ಸಂದರ್ಭಗಳು ಉಂಟು. ನಾವು ಹೋದ ಸಲ ಚುನಾವಣೆಗೆ ಬಂದಾಗಲೂ ಕೂಡ ಜನಗಳು ನೀವು ಏನೇನೋ ಮಾಡಿಯಪ್ಪ, ಇದೊಂದು ರೋಡನ್ನು ನಮಗೆ ರಸ್ತೆಯನ್ನು ಮಾಡಿಸ್ಕೊಡಿ, ಇದು ನಮ್ಮ ಬದುಕಕ್ಕೆ ಆಗ್ತಾಯಿಲ್ಲ ಅಂತ ಹೊಗೆ ಮತ್ತು ಧೂಳು ತುಂಬಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಕೇಳ್ಕೊಂಡಿದ್ರು. ಈಗ ನಮ್ಮ ತಂದೆಯವರಾದಂಥ ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಈ ಕ್ಷೇತ್ರದ ಶಾಸಕರು, ಹಾಗೆ ಮಾನ್ಯ ನಮ್ಮ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಇಬ್ಬರು ಸೇರಿ ಒಟ್ಟು ನಮ್ಮ ನರಸೀಪುರ 5 ಕೋಟಿ ರೂಪಾಯಿ ಮಂಜೂರು ಮಾಡಿದರೆ ಅದರಲ್ಲಿ 95 ಲಕ್ಷ, 85 ಲಕ್ಷಕ್ಕೆ ಈ ರಸ್ತೆ ಡಾಂಬರೀಕರಣಕ್ಕೆ ಇದೆ. ಆದರೆ ಸ್ಥಳೀಯವಾಗಿ ಜನಗಳು ಹೇಳ್ತಾ ಇರೋದಂಥದ್ದು, ಮೊದಲು ನಮಗೆ UGD ಕನೆಕ್ಷನ್ನ ಕೊಡಿಸಿ ಅದಾನಂತರ ನಮಗೆ ರಸ್ತೆಯನ್ನು ಮಾಡಿಕೊಡಲಿಲ್ಲ ಅಂದರೆ ಯಾವುದೇ ರೀತಿ ಉಪಯೋಗಕ್ಕೆ ಬರೋದಿಲ್ಲ, ಮತ್ತೆ ಅವರೇನೋ ಬಂದರೆ ಮತ್ತೆ ರಸ್ತೆ ಅಗೆಯುವಂಥ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ, ಮೊದಲಿಗೆ ಇಲ್ಲಿ UGDನ ಮಾಡಿ ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿ, ಮನೆಗೆ ಪ್ರತಿ ಮನೆಗೂ ಅದನ್ನು ಕಲ್ಪಿಸಿ ಅದನಂತರ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ತಾಕೀತನ್ನ ಮಾಡಿದ್ದೇನೆ. ಈಗ ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡೋಕ್ಕೆ ಎಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ.